ನೋಡ್ತಾ ಇದ್ದೀರಾ republic Kannada, ಇದು ನಿಮ್ಮ ಧ್ವನಿ.
ಯಾವುದೇ ಕಾಂಪ್ರಮೈಸ್ ಇಲ್ಲದೆ Republic Kannada 100% ನ್ಯೂಸ್ ಕೊಡ್ತಾ. ಇದೇ ರೀತಿ ಓರಿಯೆಂಟ್ ಬೆಲ್ ಟೈಲ್ಸ್ ಕೂಡ 100ಕ್ಕೆ 100ರಷ್ಟು ಬಲಿಷ್ಠವಾಗಿದೆ. ನವಭಾರತಕ್ಕಾಗಿ ಹೊಸ ಆಯ್ಕೆ ಮುಖ್ಯ. ಮೊದಲಿಗೆ ಹೆಡ್ಲೈನ್ಸ್. ಮಂಗಳೂರಿನಲ್ಲಿ ಬಹುಕೋಟಿ ವಂಚಕ ಅರೆಸ್ಟ್. rohan ರಹಸ್ಯ ಬಂಗಲೆ ಕಂಡು ಪೊಲೀಸರೇ ಶಾಕ್. ಸಲ್ಡಾನಾಗೆ Mangaluru ಪೊಲೀಸರಿಂದ ಫುಲ್ ಡ್ರಿಲ್. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪ. ಎಸ್ಐಟಿ ತನಿಖೆಗೆ ಸಿದ್ದರಾಮಯ್ಯ ಸ್ಪಷ್ಟ ನಕಾರ. ಕೇರಳ ಸರ್ಕಾರದ ತನಿಖೆಗೆ ಹಿರಿಯ ವಕೀಲ ಧನಂಜಯ್ ಆಗ್ರಹ. ಬಿಎಂಟಿಸಿ ಬಸ್ ಡಿಕ್ಕಿ ಹೊಡೆದು ಮಹಿಳೆ ಸಾವು. ಬಸ್ ಚಾಲಕನ ವಿರುದ್ಧ FIR ದಾಖಲು. ಗಾಯಾಳು ಸಲ್ಮಾ ನೀಡಿದ ದೂರಿನ ಅಡಿ ಕೇಸ್. ಬಿಕ್ಲು ಶಿವು ಕೊಲೆ ಕೇಸ್ಗೆ ಹೊಸ ಹೊಸ ಟ್ವಿಸ್ಟ್. ಬಂಗಾರದ ಭೂಮಿಗೆ ಹೋಯ್ತು ಜೀವ. ಕಿತ್ತಗನೂರಿನ ಜಮೀನೇ ಹತ್ಯೆಗೆ ಕಾರಣವಾಯ್ತ. ರಾಯಚೂರು ಕೆಡಿಪಿ ಸಭೆಯಲ್ಲಿ ಜೂಜಾಟ. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಮ್ಮಿ ಆಟ. ಅಧಿಕಾರಿ ವಿರುದ್ಧ ಶಿಸ್ತು ಕ್ರಮಕ್ಕೆ ಸಚಿವರ ಸೂಚನೆ.
ರಿಪೋರ್ಟರ್ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯದ ಮೂಲೆ ಮೂಲೆಗಳಿಂದ, ಎಲ್ಲಾ ಜಿಲ್ಲೆಗಳಿಂದಲೂ ಕೂಡ ನಮ್ಮ ಪ್ರತಿನಿಧಿಗಳು ಏಕಕಾಲಕ್ಕೆ ಈಗ live ನಲ್ಲಿ ಜಾಯಿನ್ ಆಗಿದ್ದಾರೆ. ಎಲ್ಲರಿಗೂ ಕೂಡ welcome. ಮೊದಲಿಗೆ rohan saldanha, ಬಹುಕೋಟಿ ವಂಚಕ. ಈತನನ್ನ ಬಂಧನ ಮಾಡಿ ಆದ ನಂತರ ಈತನ ಮನೆಯ ಮೇಲೆ ರೇಡ್ ಮಾಡಿದಂತ ಪೊಲೀಸರಿಗೆ ಈತನ ಮೋಸದ ಜಾಲ, ಈತನ ಕಳ್ಳ ಮಾರ್ಗಗಳೆಲ್ಲವೂ ಕೂಡ ಈಗ ಗೊತ್ತಾಗಿ ಪೊಲೀಸರೇ ಹೌಹಾರಿದ್ದಾರೆ. ನಮ್ಮ ಪ್ರತಿನಿಧಿ ಈತನ ಕ್ರೈಮ್ ಹಿಸ್ಟರಿಯ ಬಗ್ಗೆ, ಈತನ ಎಲ್ಲ ಕಳ್ಳ ವ್ಯವಹಾರಗಳ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ನೀಡಿದ್ದಾರೆ. ಬನ್ನಿ, ಅದರ live ರಿಪೋರ್ಟ್ ನೋಡೋಣ ಬನ್ನಿ.
ಮಂಗಳೂರಿನಲ್ಲಿ ಬಹುಕೋಟಿ ವಂಚಕ rohan ಸಲ್ದಾನನನ್ನು ಪೊಲೀಸರು ಬಂಧಿಸಿರುವಂಥದ್ದು. ಆತನ ಮನೆ ಏನಿದೆ, ಜಪ್ಪಿನ ಮೊಗರಿನ ತಂದೊಲಿಗೆ ಎನ್ನುವಂಥ ಮನೆ ಏನಿದೆ, ಅಲ್ಲಿ ಬಂದು ಆ ಪೊಲೀಸರು ನಿನ್ನೆ ಆತನನ್ನ ವಶಕ್ಕೆ ಪಡೆದಿರುವಂಥದ್ದು. ನೀವೀಗ ಆತನ ಮನೆಯ ಗೇಟ್ ಗಮನಿಸ್ಬೋದು, ಯಾವ ರೀತಿ ಅಂತ ಗಟ್ಟಿ ಮುಟ್ಟಾಗಿದೆ ಅನ್ನುವಂಥದ್ದು ಗಮನಿಸ್ಬೋದು. ಅಂದರೆ ಈ ಗೇಟ್ ಏನಿದೆ ಇದು ರಿಮೋಟ್ ಕಂಟ್ರೋಲ್ನಲ್ಲಿ ಇರುವಂತಹ ಗೇಟ್. ಯಾರಾದರೂ ಬಂದದ್ದನ್ನು ಆತ ಮನೆಯ ಒಳಗೆ ನಿಂತ್ಕೊಂಡು ನೋಡ್ತಾ ಇದ್ದ, ಅಂದರೆ CC ಕ್ಯಾಮರಾದ ಮೂಲಕ ನೋಡ್ತಾ ಇದ್ದ. ಆ ಬಳಿಕ ಆ ರಿಮೋಟ್ ಮೂಲಕ ಈ ಒಂದು ಗೇಟನ್ನು ಓಪನ್ ಮಾಡ್ತಾ ಇದ್ದ. ನಿನ್ನೆ ಪೊಲೀಸರು ಬಂದಂತಹ ಸಂದರ್ಭದಲ್ಲೂ ಕೂಡ ಆತ ಗೇಟನ್ನು ಓಪನ್ ಮಾಡಲಿಲ್ಲ. ಅಂದರೆ ಪೊಲೀಸರನ್ನು ನೋಡಿ ಅಂದ್ರೆ ಪೊಲೀಸರನ್ನು ನೋಡಿ ಆತ ಗೇಟನ್ನು ಓಪನ್ ಮಾಡಲಿಲ್ಲ. ಆ ಬಳಿಕ ಪೊಲೀಸರು ಈ ಒಂದು ಗೇಟನ್ನು ಜಿಗಿದು ಒಳಕ್ಕೆ ಬಂದಿರುವಂಥದ್ದು. ಆತನ ಮನೆ ಗಮನಿಸಬಹುದು, ಬಹಳಷ್ಟು ಏನು ಐಷಾರಾಮಿಯಾದಂಥ ಮನೆಯನ್ನು ಇಲ್ಲಿ ಕಟ್ಕೊಂಡಿದ್ದ. ಸುಮಾರು 200 ಕೋಟಿಗೂ ಹೆಚ್ಚು ವಂಚನೆ ಮಾಡಿರುವಂಥದ್ದು. ಈತನ ಮನೆಯ ಏನು ಮೇಲ್ಭಾಗದ ಮಹಡಿಯಲ್ಲಿ ಇರುವಂತಹ ಕಚೇರಿಯನ್ನು ಗಮನಿಸಬಹುದು. ಬಹಳ ಐಷಾರಾಮಿಯಾದಂಥ ಕಚೇರಿಯನ್ನು ಮನೆಯ ಮೇಲ್ಭಾಗದಲ್ಲಿ ಮಾಡಿಕೊಂಡಿದ್ದ. ಯಾರು ಬಂದರೂ ಕೂಡ ಈತನ ಏನು ಐಷಾರಾಮಿ ಜೀವನ ನೋಡಿ ನಂಬುವುದು, ಅಷ್ಟು ಐಷಾರಾಮಿಯಾದಂಥ ಜೀವನ ಸಾಗಿಸ್ತಾ ಇದ್ದ. ಮನೆಯ ಆ ಒಳಗಿನ ಭಾಗವನ್ನು ಕೂಡ ಗಮನಿಸುವುದು, ಬಹಳ ಐಷಾರಾಮಿಯಾದಂಥ ಜೀವನ ಈತ ಸಾಗಿಸ್ತಿದ್ದ. ಮತ್ತು ಆ ಮನೆಯ ಕಚೇರಿ ಅಂದ್ರೆ ಈತನ ಆ ಮಹಡಿಯಲ್ಲಿ ಇರುವಂತಹ ಕಚೇರಿ ಗಮನಿಸಬಹುದು. ಇಲ್ಲಿ ಆ ಮದ್ಯದ ಬಾಟಲಿಗಳು ಅಂದ್ರೆ ಲಕ್ಷಾಂತರ ಮೌಲ್ಯದ ಮದ್ಯದ ಬಾಟಲಿಗಳನ್ನು ಜೋಡಿಸಿಡ್ತಿದ್ದ. ನಿನ್ನೆ ಪೊಲೀಸರು ಆತನನ್ನ ಬಂಧಿಸಿದ ಬಳಿಕ ಅದನ್ನು ಸೀಸ್ ಮಾಡಿರುವಂಥದ್ದು. ಐಷಾರಾಮಿತನವನ್ನು ಗಮನಿಸಬಹುದು. ಬಹಳ ಲಕ್ಷಾಂತರ ಮೌಲ್ಯದ ಈ ರೀತಿಯಾದಂಥ ವಸ್ತುಗಳು ಈತನ ಕಚೇರಿಯಲ್ಲಿ ಇದ್ದಂಥದ್ದು. ನಿನ್ನೆ ಆತ ಇಲ್ಲಿ ಕುಳಿತುಕೊಂಡು ಆ ವಿದೇಶಿ ಮಹಿಳೆ ಜೊತೆ ಮದ್ಯ ಸೇವನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆತನನ್ನ ಪೊಲೀಸರು ಬಂಧಿಸಿರುವಂಥದ್ದು. ಅಂದ್ರೆ ಉದ್ಯಮಿಯವರವರು ಅಂದ್ರೆ ಅವನಿಂದ ಆ ಮೋಸಕ್ಕೆ ಒಳಗಾದಂಥ ಉದ್ಯಮಿಯೋರ್ವರು ಆತನ ವಿರುದ್ಧ ಕಂಪ್ಲೇಂಟ್ ಅನ್ನು ನೀಡ್ತಾರೆ. ಹೀಗಾಗಿ ಆತನನ್ನ ಬಂಧಿಸಿರುವಂಥದ್ದು. ಬಂಧಿಸಿದ ಬಳಿಕ ಆತನ ಈ ಒಂದು ಕರ್ಮಕಾಂಡವನ್ನು ನೋಡಿ ಪೊಲೀಸರೇ ಬೆಚ್ಚಿ ಬಿದ್ದಿರುವಂಥದ್ದು. ಅಂದ್ರೆ ಐಷಾರಾಮಿ ಕಚೇರಿಗಳು, ಏನು ಲಕ್ಷಾಂತರ ಮೌಲ್ಯದ ಮದ್ಯದ ಬಾಟಲ್ಗಳು ಕೂಡ ಆತನಲ್ಲಿ ಇತ್ತು. ಮತ್ತು ನಿನ್ನೆ ವಿದೇಶಿ ಮಹಿಳೆ ಜೊತೆ ಮದ್ಯ ಸೇವನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆತನನ್ನ ಬಂಧಿಸಿರುವಂಥದ್ದು. ಮತ್ತು ಆತ ಪೊಲೀಸರು ಏನಾದ್ರೂ ಬಂಧನಕ್ಕೆ ಬರ್ತಾರೆ ಅಂತ ಆತ ಏನು ಮೊದಲೇ ಗೊತ್ತಿತ್ತ ಏನು, ಅಂದ್ರೆ ಮುಂದಿನ ದಿನಗಳಲ್ಲಿ ನನ್ನನ್ನು ಪೊಲೀಸರು ಹಿಡಿಬಹುದು ಅನ್ನುವಂಥ ಕಾರಣಕ್ಕೂ ಗೊತ್ತಿತ್ತೋ ಏನೋ, ಹೀಗಾಗಿ ಆತ ತನ್ನ ಮನೆಯ ಒಳಗೆ ಹೈಡ್ ರೂಮ್ಗಳನ್ನು ಕೂಡ ಮಾಡ್ತಾ ಇದೆ. ಈ ಒಂದು ಇದನ್ನು ನೋಡುವಾಗ ಗಮನಿಸಬಹುದು, ಇದು ಏನು ಕಬೋರ್ಡ್ ರೀತಿಯಲ್ಲಿ ಇದೆ. ಆದ್ರೆ ಇದನ್ನು ಓಪನ್ ಮಾಡಿದಾಗ ಇಲ್ಲಿ ಹೈಡ್ ರೂಮೇ ಕಾಣಿಸಿಕೊಳ್ಳುವಂಥದ್ದು ನೋಡ್ಬೋದು ನೀವು. ಇದರ ಒಳಗೆ ಯಾವ ರೀತಿಯಾಗಿ ರೂಮ್ನ ಸೆಟಪ್ ಮಾಡಿದ್ದಾನೆ ಅಂತಂದ್ರೆ, ಆರಂಭದಲ್ಲಿ ಬಂದಾಗ ಇದು ಬಟ್ಟೆಗಳನ್ನು ಜೋಡಿಸಿಟ್ಟು ಇಟ್ಟಿರುವಂಥದ್ದು ಅಂತ ಗೊತ್ತಾಗ್ಬೋದು. ಆದ್ರೆ ಇದನ್ನು ತೆರೆದಾಗಲೇ ಗೊತ್ತಾಗ್ಬೋದು ಇಲ್ಲಿ ಒಂದು ಹೈಡ್ ರೂಮ್ ಇದೆ ಅಂತ. ಅಂದ್ರೆ ಆತ ತಪ್ಪಿಸಿಕೊಳ್ಳುವುದಕ್ಕೋಸ್ಕರವಾಗಿ ಈ ರೀತಿ ಮನೆಯ ಒಳಗೆ ಈ ರೀತಿಯಾದಂಥ ಸೆಟಪ್ಗಳನ್ನು ಕೂಡ ಮಾಡಿಕೊಂಡಿದ್ದ. ನೋಡ್ಬೋದು ಇಲ್ಲಿ ಯಾವ ರೀತಿಯಾದಂಥ ಕೋಣೆ ಇದೆ ಅಂತ. ಹೊರಗಿಂದ ಬಂದಾಗ ಇದೊಂದು ಕೋಣೆ ಇದೆ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ. ಆ ರೀತಿಯಾದಂಥ ಸೆಟಪ್ ಅನ್ನು ಆತ ಮನೆಯ ಒಳಗೆ ಮಾಡಿಕೊಂಡಿದ್ದ. ಆ ಮನೆಯ ಈ ರೀತಿಯಾದ ಎರಡು ಹೈಡ್ ರೂಮ್ಗಳನ್ನು ಕೂಡ ಮನೆಯಲ್ಲಿ ಮಾಡಿಕೊಂಡಿದ್ದ. ಅಂದ್ರೆ ಬಂದ ಏನೋ ಪೊಲೀಸರು ಬಂದ್ರೆ ಏನೋ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಈ ರೀತಿಯಾದಂಥ ಹೈಡ್ ರೂಮ್ಗಳನ್ನು ಆತ ಮಾಡಿಕೊಂಡಿದ್ದ. ನಿನ್ನೆಯೂ ಕೂಡ ಪೊಲೀಸರು ಬಂದಾಗ ಆರಂಭದಲ್ಲಿ ಆತ ತಪ್ಪಿಸಿಕೊಂಡಿದ್ದ. ಪೊಲೀಸರು ಆಮೇಲೆ ಆತನನ್ನು ಅಟ್ಟಡಿಸಿ ಹಿಡಿದಿರುವಂಥದ್ದು. ಒಟ್ಟಿನಲ್ಲಿ ಏನೋ 200 ಕೋಟಿಗೂ ಅಧಿಕ ವಂಚನೆ ಮಾಡಿದ್ದಾನೆ ಅಂತ ಈಗಾಗಲೇ ಪ್ರಕರಣ ದಾಖಲಾಗಿರುವಂಥದ್ದು. ಅಂದ್ರೆ ಬೇರೆ ಬೇರೆ ಉದ್ಯಮಿಗಳಿಂದ ಈತ ಈ ರೀತಿಯಾಗಿ ಹಣ ಪಡೆದುಕೊಳ್ತಾ ಇದ್ದ, ಬಳಿಕ ಮೋಸ ಮಾಡ್ತಾ ಇದ್ದ. ಓರ್ವ ಉದ್ಯಮಿ ಏನು ದೂರು ನೀಡಿದ ಕಾರಣವಾಗಿ ನಿನ್ನೆ ಪೊಲೀಸರು ಬಂಧಿಸಿರುವಂಥದ್ದು. ಸದ್ಯ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಂದಿ ದೂರು ಕೊಡುವಂತ ಸಾಧ್ಯತೆಗಳು ಕೂಡ ಇರುವಂಥ ಒಟ್ಟಿನಲ್ಲಿ ಆ ರೋಷನ್ ಸಲ್ಡಾನನ ಈ ಒಂದು ಕಚೇರಿ ಗಮನಿಸುವುದು, ಅದ್ದೂರಿಯಾಗಿ ಕಚೇರಿ ಇಟ್ಕೊಂಡಿದ್ದ. ಸದ್ಯ ಪೊಲೀಸರು ಬಂಧಿಸಿ ಆತನನ್ನ ವಿಚಾರಣೆ ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಬೆಂಗಳೂರಿನ ಪೀಣ್ಯದ ಎರಡನೇ ಸ್ಟೇಜ್ನಲ್ಲಿ ಪಾದಾಚಾರಿಗಳ ಮೇಲೆ ಬಸ್ ಹರಿದು ದುರಂತ ಸಂಭವಿಸಿದ ಪ್ರಕರಣದಲ್ಲಿ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಇದಕ್ಕೆ ನೇರ ಕಾರಣ ಕಂಡಕ್ಟರ್ ಮತ್ತು ಡ್ರೈವರ್ ನಡುವಿನ ಅಸಮಾಧಾನ ಅನ್ನೋದು ಈಗ ಬಯಲಾಗಿದೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ಇಲ್ಲಿದೆ ನೋಡಿ.
ಈಗ ಪೀಣ್ಯದ ಸೆಕೆಂಡ್ ಸ್ಟೇಜ್ ಅಲ್ಲಿ ಇದ್ರೆ ದೃಶ್ಯಗಳು ಸಹ ನೋಡ್ತಿರ್ಬೋದು. ಇದೇ ಘಟನಾವಳಿ ದೃಶ್ಯಗಳು ಸಹ ನೋಡ್ತಿರ್ಬೋದು. ಯಾಕಂದ್ರೆ ಇಲ್ಲಿ ತಳ್ಳು ಗಾಡಿಯ ಒಂದು ಹೋಟೆಲ್ ಬಂಡಿ ಇತ್ತು. ಈ ಒಂದು ಆ ಸ್ಥಳಕ್ಕೆ ಏಕಾಏಕಿ BMTC bus ಗುದ್ದಿದೆ. ಸ್ಥಳದಲ್ಲೇ ಒಂದು ಚಿಕ್ಕ ಮಗು ಸಾವನ್ನಪ್ಪಿದೆ ಅಂತ ಹೇಳಲಾಗ್ತದೆ. ಸ್ಪೀಡ್ ಆಗಿ ಕಂಡಕ್ಟರ್ ಈ ಒಂದು ಬಸ್ ಓಡಿಸಿದ ಕಾರಣಕ್ಕೆ ಈ ಒಂದು ಅಪಘಾತ ಆಗಿದೆ ಎಂಬುದು ಒಂದ್ ಕಡೆ ಇಲ್ಲಿನ ಸ್ಥಳೀಯರು ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ಕಂಡಕ್ಟರ್ ಮತ್ತು ಡ್ರೈವರ್ ಮಧ್ಯೆ ಜಗಳ ಆಗಿದೆ. ಆ ಒಂದು ದೃಷ್ಟಿಯಿಂದ ಏಕಾಏಕಿ ಕಂಡಕ್ಟರ್ ಬಸ್ಸನ್ನ ಓಡಿಸಿದ್ದಾನೆ. ಬ್ರೇಕ್ ಗೊತ್ತಿಲ್ಲ, ರೇಸ್ ಗೊತ್ತಿಲ್ಲ, ಸ್ಪೀಡ್ ಆಗಿ ಬಂದು ಈ ಒಂದು ತಳ್ಳು ಗಾಡಿ ಹೋಟೆಲ್ ಅಂಗಡಿಗೆ ಆ ಹೋಟೆಲ್ ಗುದ್ದಿದ್ದಾನೆ ಈ ಒಂದು ಭಾಗಕ್ಕೆ. ಇಲ್ಲಿ ಆ ಸ್ಥಳೀಯರು ಊಟ ಸಹ ಏನೋ ತಿಂಡಿ ಸಹ ತಿಂತಾ ಇದ್ರು. ಮತ್ತೊಂದ್ ಕಡೆ ಮಗು ಸಹ ಇತ್ತು, ಮಗುಗೆ ಡೈರೆಕ್ಟ್ ಆಗಿ ಗುದ್ದಿದ್ದಾನೆ, ಮಗು ಸಾವನ್ನಪ್ಪಿದೆ. ನೋಡ್ತಿರ್ಬೋದು ಗಿಡಗಳು ಸಹ ಮುರಿದು ಹೋಗಿದೆ. ಅಂದ್ರೆ ತುಂಬಾ ಸ್ಪೀಡ್ ಆಗಿ ಬಂದಿತ್ತು. ಹೀಗಾಗಿ ಒಂದ್ ಕಡೆ ಸಾರಿಗೆ ಇಲಾಖೆ ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆ BMTC ಡ್ರೈವರ್ಗಳು ಯಾವ ರೀತಿ ಗಾಡಿಯನ್ನ ಓಡಿಸ್ತಾರೆ, ಬಸ್ಸನ್ನ ಓಡಿಸ್ತಾರೆ ಎಂಬುದು ಒಂದ್ ಕಡೆ ಸ್ಪಷ್ಟ ಉದಾಹರಣೆ. ಯಾಕಂದ್ರೆ ಈಗ ಒಂದು ಬಲಿಯಾಗದೆ ಮತ್ತೊಂದು ಸಾವಾಗ್ಬೋದು ಅಂತ ಇಲ್ಲಿ ಸ್ಥಳೀಯರು ಸಹ ಹೇಳ್ತಿದ್ರೆ. ಇಲ್ಲಿ ಅಧ್ಯಕ್ಷರ ಮಾತಾಡಿಸ್ತೀನಿ ಅವ್ರನ್ನ. ಸರ್, ಏನ್ ಹೇಳ್ತಾರಂತೆ ಈ ಒಂದು ಘಟನೆಗೆ?
ಸರ್, ಇದು ಆಕಸ್ಮಿಕ ಘಟನೆ ಅಂತ ಹೇಳ್ಬೋದು. ಆದರೆ ಕಂಡಕ್ಟ್ರು ಮಾಡಿದ್ದು ತಪ್ಪು. ಇದು ಈ ಕಂಡಕ್ಟ್ರು ಅವ್ರಿಗೆ ಕೊಟ್ಟಿರೋದೇನೆಂದರೆ ಟಿಕೆಟ್ ಇಶ್ಯೂ ಮಾಡೋಕ್ಕೆ, ಬಸ್ ಎತ್ತಕ್ಕಲ್ಲ. ಇದು ಅಕ್ರಮವಾಗಿ ಈ ಥರ ದೌರ್ಜನ್ಯ ಅಂತ ನನ್ನ ಒಂದು ಅನಿಸಿಕೆ. ಅವ್ರ ಕೆಲಸ ಯಶಸ್ಸು ಮಾಡ್ಕೊಂಡು ಹೋಗ್ಬೇಕು, ಇಲ್ಲಿದೆಲ್ಲ ಮಾಡಬಾರ್ದು. ಇವಾಗ ಅವ್ರಿಗೆ ಹೌದು, ಅವರು ಕಂಡಕ್ಟ್ರು, ಆ ಬಸ್ಸಿನ ಡ್ರೈವರು ಅವ್ರು ಹೇಳ್ದಲ್ಲ, ಅವರು ಎತ್ತಕ್ಕೆ ಬರಲ್ಲ. ಎತ್ತಿದಾರಿಂದ ಅವ್ರನ್ನ ಅಮಾನತ್ ಮಾಡಬೇಕು. ಆ ಪಾಪ ಸತ್ತೋಗಿದಾರಲ್ಲ, ಅವ್ರಿಗೆ ನಾವೆಲ್ಲ ಸೇರಿ ಅನಿವಾರ್ಯ ಆಗಿದೆ, ಅವ್ರಿಗೆ ನ್ಯಾಯ ಸಿಕ್ಕಬೇಕು. ಇದರೊಳಗೆ ನ್ಯಾಯ ಸಿಕ್ಕಬೇಕು. ಈಗ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಲಾಸ್ ಆಗಿದೆ, ಸಾವಾಗಿದೆ, 3ರಿಂದ 4 ಜನಕ್ಕೆ ಗಾಯಗಳಾಗಿದೆ. ಅವರು ಎಲ್ಲ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ಇದರದ್ದು FIR copy ಆಗಿದೆ.
ಇದಿಷ್ಟು ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕಂದ್ರ ಜೊತೆ ವೀರೇಶ್, republic Kannada, ಬೆಂಗಳೂರು.
Rowdy sheeter Biklu Shivu murder ಬೆನ್ನಲ್ಲೇ ಆತನ ಮರ್ಡರ್ ಯಾಕಾಯ್ತು ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಈಗ ನಿಖರವಾದಂತಹ ಕಾರಣ ಲಭ್ಯ ಆಗಿದೆ. ಜಮೀನು ವಿಚಾರಕ್ಕೆ ರೌಡಿ ಶೀಟರ್ನನ್ನ ಕೊಲೆ ಮಾಡಿದ್ರು ಅನ್ನುವ ವಿಚಾರ ಪೊಲೀಸರ ತನಿಖೆ ವೇಳೆ ಬಯಲಾಗಿದೆ. ಯಾವ ಜಮೀನಿನ ವಿಚಾರ, ಎಲ್ಲಿ, ಏನು ಎತ್ತ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಒಂದು live ವರದಿ ಕೊಟ್ಟಿದ್ದಾರೆ. ಅದರ ಮಾಹಿತಿ ನೋಡೋಣ ಬನ್ನಿ.
ಕಳೆದ 2-3 ದಿನಗಳ ಹಿಂದೆ rowdy sheeter Shivakumar alias Bikla Shiva ಅವರ ಕೊಲೆಯಾಗಿತ್ತು. ಈ ಕೊಲೆ ನಂತರ ರಾಜಕೀಯವಾಗಿ ಕೂಡ ಒಂದಷ್ಟು ಹೈಡ್ರಾಮಾ ಸೃಷ್ಟಿಯಾಗಿತ್ತು. ಅಂದ್ರೆ ಇದಕ್ಕೆ ಬೈರತಿ ಬಸವರಾಜ್ ಏನಿದ್ದಾರೆ, ಕೆಆರ್ಪುರಂ ಶಾಸಕರು, ಬಿಜೆಪಿ ಶಾಸಕರು, ಅವರು ಕೂಡ ಈ ಘಟನೆಯಲ್ಲಿ ಭಾಗಿಯಾಗಿದ್ದಾರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಅಂತಕ್ಕಂಥ ಒಂದು ಆರೋಪ ಕೇಳಿ ಬಂದಿತ್ತು. ಈ ಸಂಬಂಧಪಟ್ಟಂತೆ republic kannada ಇವತ್ತು ಸ್ಥಳಕ್ಕೆ ಬಂದಿದೆ. ಈಗ ಯಾವೆಲ್ಲ ಆಸ್ತಿ ವಿವಾದಕ್ಕೆ ಕಾರಣ ಆಗಿತ್ತು, ಆ ಆಸ್ತಿ ಸಂಬಂಧಪಟ್ಟಂತೆ ಅದೇ ಸ್ಥಳದಲ್ಲಿ republic kannada ಇದೆ ಇವತ್ತು. ಇದು ಕೆ.ಆರ್ ಪುರಂ ಕ್ಷೇತ್ರ ವ್ಯಾಪ್ತಿಯ ಕಿತ್ತಗನಹಳ್ಳಿಯ ಸರ್ವೆ ನಂಬರ್ 212ರ ಪ್ರಾಪರ್ಟಿ ಇದು. 212 ಸರ್ವೆ ನಂಬರ್. ಈ ಆಸ್ತಿ ವಿಚಾರವಾಗಿ ರೌಡಿ ಶೀಟರ್ ಬಿಕ್ಲಾ ಅವರ ಕೊಲೆ ಆಗಿರ್ತಕ್ಕಂಥದ್ದು. ಇಲ್ಲಿ ಕೊಲೆಗೆ ಸಾಕಷ್ಟು ಕಾರಣಗಳು ಕೂಡ ಇರ್ತಕ್ಕಂಥದ್ದು. ಈ ಒಂದು 212 ಸರ್ವೆ ನಂಬರ್ ಏನಿದೆ, ಈ 212 ಸರ್ವೆ ನಂಬರ್ಗೆ ಒಟ್ಟು ಮೂವರು ಮಾಲೀಕರು ಇರ್ತಕ್ಕಂಥದ್ದು. ಇದರಲ್ಲಿ ಈ ಮೂವರು ಮಾಲೀಕರಲ್ಲಿ ಪೈಕಿ ಸುಮಾರು ಇದು 1.5 ಎಕರೆಯಷ್ಟು ಜಮೀನು ಇರ್ತಕ್ಕಂಥ ಈ ಮೂವರು ಮಾಲೀಕರ ಪೈಕಿ ನದಾಫ್ ಅನ್ನೋರ್ ಬಳಿ ಬಿಕ್ಲಾ ಶಿವ ಅಂತಕ್ಕಂಥವ್ರು ಅಗ್ರಿಮೆಂಟ್ ಅನ್ನು ಹಾಕ್ಸ್ಕೊಂಡಿದ್ರು. ಅದಾದ ನಂತರ ಮತ್ತೊಬ್ರು ಮಾಲೀಕರು ಏನಿರ್ತಾರೆ ಈ ಮೂವರು ಮಾಲೀಕರ ಪೈಕಿ ಅವರ ಬಳಿಯಿಂದ ರವಿ ಅಂತಕ್ಕಂಥವನು ಅಗ್ರಿಮೆಂಟ್ ಅನ್ನು ಹಾಕ್ಸ್ಕೊಂಡಿದ್ದು. ಈ ರವಿ ಅನ್ನೋರು ಏನಿದ್ರು ಈ ಅಗ್ರಿಮೆಂಟ್ ಅನ್ನು ಹಾಕ್ಸ್ಕೊಂಡಿದ್ರು. ಇವರ ಬೆನ್ನಿಗೆ ರೌಡಿ ಮತ್ತೊಬ್ಬ ಜಗದೀಶ್ ಅಂತಕ್ಕಂಥವ್ರು ಏನ್ ಕೊಲೆ ಮಾಡಿಸಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಬಂದಿದೆ. ಈ ಜಗ್ಗ ಅಂತಕ್ಕಂಥವ್ರ ಅವರು ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಆ ಜಗ್ಗರ ಆಪ್ತ ಕೂಡ ಕಿರಣ್ ಅಂತಕ್ಕಂಥವ್ನಿದ್ರು. ಅವರು ಇಬ್ರು ಕೂಡ ಒಟ್ಟಾರೆಯಾಗಿ ಈ ವಿಚಾರದಲ್ಲಿ, ಕೊಲೆ ವಿಚಾರದಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದು. ಈ ಇಡೀ ಜಮೀನಿಗೆ ಕಾಂಪೌಂಡ್ ಅನ್ನು ಹಾಕ್ಸ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಇಲ್ಲಿ ಈ ಒಂದು ಜಮೀನು ವಿಚಾರವಾಗಿನೇ ಈ ಕಿರಣ್ ಮತ್ತೆ ಬಿಕ್ಲು ಶಿವನ್ ಮಧ್ಯೆ ಗಲಾಟೆ ಆಗತ್ತೆ. ಈ ಗಲಾಟೆ ಏನಾಗತ್ತೆ ಮುಂದೆ ಇದು ಇದರಲ್ಲಿ ಎಲ್ಲೋ ಭೈರತಿ ಬಸವರಾಜ್ ಅವರ ಒಂದು ಕೂಡ ಭಾಗಿಯಾಗಿದ್ದಾರೆ ಅಂತಕ್ಕಂಥ ವಿಚಾರ ಕೂಡ ಕೇಳಿ ಬರುತ್ತೆ. ಈ ಒಂದು ಜಮೀನಿನ ವಿಚಾರವಾಗಿ ಗಲಾಟೆಯಾಗಿ ಕೊನೆಗೆ ಇದು GPA ಕೂಡ ಮಾಡಿಸ್ಕೊಂಡಿರ್ತಾರೆ. ಏನು ಬಿಕ್ಲು ಶಿವ ಕೂಡ ಇದನ್ನ ನೀನು ಈ ಪೊಸಿಷನ್ ಬಿಟ್ಕೊಡ್ಬೇಕು ಮತ್ತೆ GPA cancel ಮಾಡ್ಕೊಡ್ಬೇಕು ಅನ್ನುವಂಥ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗತ್ತೆ. ಎಲ್ಲೋ ಒಂದು ಕಡೆ ಈ ರೌಡಿ ಶೀಟರ್ ಬಿಕ್ಲಾ ಏನಿದ್ದಾರೆ, ಈ ಬಿಕ್ಲಾ ಕಿರಣ್ ಅವರ ಹತ್ಯೆಗೆ ಸಂಚನ್ನು ರೂಪಿಸಿದ್ದಾರೆ ಅಂತಕ್ಕಂತಹ ಒಂದು ಸುಳಿವು ಸಿಕ್ಕಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರನ ಅವ್ರೇನ್ ಮಾಡಿದ್ರು, ಕಿರಣ್ ಹಾಗೆ ಅವರ ಆಪ್ತರು ಸೇರ್ಕೊಂಡು ಈ ರೌಡಿ ಶೀಟರ್ ಬಿಕ್ಲಾ ಅವರನ್ನ ಕೊಲೆ ಮಾಡ್ತಾರೆ. ಸೊ ಈಗ ಒಂದು ಕೊಲೆ ಆಗಿದ್ದಂತಹ ಸ್ಥಳ ಏನಿದೆ, ಈ ಸ್ಥಳದಿಂದ ರಿಪಬ್ಲಿಕ್ ಟಿವಿ ಇವತ್ತು ಗ್ರೌಂಡ್ ಗ್ರೌಂಡಿಂದನೇ ರಿಪೋರ್ಟನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮುಂದೆ ಈ ಪ್ರಕರಣ ಯಾವೆಲ್ಲ ತಿರುವುಗಳನ್ನ ಪಡ್ಕೊಳ್ಳುತ್ತೆ, ಹಾಗೆಯೇ ಈ ಘಟನೆಯಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಭೈರತಿ ಬಸವರಾಜ್ ಅವರು ಶಾಸಕರು, ಅವರ ಪಾತ್ರ ಏನು, ಹಾಗೆ ನಿಜಕ್ಕೂ ಕೂಡ ಅವ್ರ ಪಾತ್ರ ಇದೆಯಾ ಇಲ್ವಾ ಅಂತಕ್ಕಂಥದ್ದು ನಂತರ ತನಿಖೆಯಿಂದ ಗೊತ್ತಾಗತ್ತೆ. ಸದ್ಯ ಇದಿಷ್ಟು ಕೂಡ ಏನು ರಿಪಬ್ಲಿಕ್ ಟಿವಿ ಸ್ಥಳದಿಂದನೇ ವರದಿ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, ರಿಪಬ್ಲಿಕ್ ಟಿವಿ, ಬೆಂಗಳೂರು.
ಸಣ್ಣ ಅಂಗಡಿಗಳಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಬರೆ ಬಿದ್ದಿರುವ ಹಿನ್ನೆಲೆಯಲ್ಲಿ ಈಗ ಅಂಗಡಿಗಳ ಮಾಲೀಕರು ಆನ್ಲೈನ್ ಪೇಮೆಂಟ್ ಅನ್ನ ನಿಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ನಮ್ಮ ಕಾರವಾರದ ಪ್ರತಿನಿಧಿ ಈ ಕುರಿತಾಗಿ ಒಂದು ವರದಿ ಮಾಡಿದ್ದಾರೆ. ಲೈವ್ ರಿಪೋರ್ಟ್ ರೆಡಿ ಇದೆ, ಬನ್ನಿ ನೋಡೋಣ.
GST ನೋಂದಣಿ ಮಾಡಿಸಿಕೊಳ್ಳದ ವರ್ತಕರ ಮೇಲೆ ಈಗಾಗಲೇ ವಾಣಿಜ್ಯ ತೆರಿಗೆ ಇಲಾಖೆ ಖಡಕ್ ಎಚ್ಚರಿಕೆ ನೀಡಿರುವಂಥದ್ದು. ಕಳೆದ 4-5 ದಿನಗಳಿಂದ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಕೂಡ UPI ವ್ಯವಸ್ಥೆಗಳನ್ನು ಅಂಗಡಿಕಾರರು ತೆಗೆದಿರುವಂಥದ್ದು. ನಾನೀಗ ಕಾರವಾರದ ಗ್ರೀನ್ ಸ್ಟ್ರೀಟ್ ಬಳಿ ಇದ್ದೇನೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಗ್ರೀನ್ ಸ್ಟ್ರೀಟ್ನ ಒಂದು ರಸ್ತೆ ಬದಿಯಲ್ಲಿ ಅಂಗಡಿಗಳು ಇರುವ ದೃಶ್ಯವನ್ನು ಗಮನಿಸಬಹುದು. ಕಳೆದ ಹಲವು ವರ್ಷಗಳಿಂದ ಇಲ್ಲಿ UPI ವ್ಯವಸ್ಥೆಗಳ ಮೂಲಕ ಗ್ರಾಹಕರಿಂದ ಹಣವನ್ನು ಪಡೆದುಕೊಳ್ಳಲಾಗ್ತಿತ್ತು. ಆದರೆ ಕಳೆದ ಕೆಲವು ದಿನಗಳಿಂದ ಕೆಲವು ಅಂಗಡಿಗಳಲ್ಲಿ UPI ವ್ಯವಸ್ಥೆಯನ್ನು ಬಂದ್ ಮಾಡಿರುತ್ತದೆ. ನಾನೀಗ ರಿಯಲ್ ಚೆಕ್ ಮೂಲಕ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ಇದು ಕಾರವಾರದ ಗ್ರೀನ್ ಸ್ಟ್ರೀಟ್ ಮುಂಭಾಗದಲ್ಲಿರುವಂತಹ ಅಂಗಡಿಯ ದೃಶ್ಯ. ಈಗಾಗಲೇ UPI ವ್ಯವಸ್ಥೆಯನ್ನು ತೆಗೆದುಹಾಕಿದ್ರಿಂದ ಜನರು ಕೂಡ ನಗದು ವ್ಯವಹಾರಗಳನ್ನು ಕೂಡ ಮಾಡ್ತಾ ಇರುವ ದೃಶ್ಯವನ್ನು ಗಮನಿಸಬಹುದು. ಯಾಕಂತ ಹೇಳಿದ್ರೆ ಕಳೆದ ಹಲವು ದಿನಗಳಿಂದ ಬೆಂಗಳೂರಿನಲ್ಲಿ ವ್ಯಾಪಾರಿಯೊಬ್ಬನಿಗೆ ನೋಟಿಸ್ ನೀಡಿದ ಬಳಿಕ ರಾಜ್ಯಾದ್ಯಂತ ಸುಮಾರು ಸಾವಿರಾರು ಮಂದಿ ಅಂಗಡಿ ಮಾಲೀಕರಿಗೆ ನೋಟಿಸ್ ನೀಡಿದ ಹಿನ್ನೆಲೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರುವಂಥ ಅಂಗಡಿಗೆ ಸಂಬಂಧಪಟ್ಟರನ್ನು ಮಾತಾಡ್ಸ್ತೇನೆ. ಸರ್, ಈಗ UPI ವ್ಯವಸ್ಥೆ ತಮ್ಮಲ್ಲಿ ಅಂಗಡಿಯಲ್ಲಿ ಇದೆಯಾ ಅಥವಾ ಹೇಗೆ?
ಈಗ ಒಂದು 2 ದಿವಸ ಆಯ್ತು ಪ್ರಾಬ್ಲಮ್ ಆಗಿ ಏನಾಗಿ ಅದು ಬಂದ್ ಮಾಡಿಟ್ಟೆವು. ಅದು ಇದು ನಮ್ಮ ಇದೆಲ್ಲ ಉಂಟು ಅದಕ್ಕೆ.
ಹೌದು, ಏನಾಗಿದೆ, ಯಾಕಾಗಿ ತೆಗೆದಿರಿ, ಏನು ಹೇಳ್ತಾರೆ, ಏನು ಸುದ್ದಿ ಬಂದಿತ್ತು?
ಅದು ಬೆಂಗಳೂರಲ್ಲಿನ ಇದಾದ ಸಂಬಂಧಾಗಿ ತೆಗೆದಿಟ್ಟಿದ್ದೆವು ಅಂತ ಹೇಳಿದ್ದಾರೆ ಅವ್ರು.
ಅದಕ್ಕೆ ನೀವು ತೆಗೆದಿದ್ರಾ?
ಅದಕ್ಕೇನು ನಮಗೇನು ಅಷ್ಟು ಪಕ್ಕಾ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಇಲ್ಲಿ ಸ್ವಲ್ಪ ತೆಗೆದಿಟ್ಟೆವು ಅಷ್ಟೇ.
ಓಕೆ, ಈಗ ಹಣ ಕೊಟ್ಟೆ ನಗದು ಕೊಟ್ಟು ತಗೊಳ್ತಾ ಇದ್ರಿ, ಕ್ಯಾಶ್ ತಗೊಳ್ತಾ ಇದ್ರಿ ಜನರು?
ಹಾಂ, ಕ್ಯಾಶ್ ತೊಗೋತಾ ಇದೀವಿ, ಸ್ವಲ್ಪ ಇದನ್ನು ತೊಗೋತಾ ಇದೀವಿ.
ಓಕೆ, ಎಷ್ಟು ದಿನದಿಂದ ತೆಗೆದಿದ್ರಿ ನೀವು?
ಈಗ 2-3 ದಿವಸ ಆತು ಅಷ್ಟೇ.
ಓಕೆ, ಇದು ಅಂಗಡಿ ಮಾಲೀಕರು ಕೇಳುತ್ತೆ. ಇನ್ನಷ್ಟು ಅಂಗಡಿ ಮಾಲೀಕರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇಲ್ಲೂ ಕೂಡ ಅಂಗಡಿ ಮುಂಭಾಗದಲ್ಲಿ ಮೊದಲಿಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಯಾವುದೇ ಒಂದು UPI ವ್ಯವಸ್ಥೆಗಳ ಒಂದು ಬೋರ್ಡ್ಗಳು ಕೂಡ ಇರ್ತಾ ಇತ್ತು. ಆದರೆ ಅಂಗಡಿಗಳಲ್ಲಿ ಈ ಒಂದು ವ್ಯವಸ್ಥೆ ಕೂಡ ಇಲ್ಲ ಅಂತ ಹೇಳ್ಬೋದು. ಹಾಗೆ ಮುಂದೆ ಸಾಗ್ತಾ ಹೋಗ್ತೇನೆ, ನೋಡ್ತಾ ಇರ್ಬೋದು ಇದು ಬಟ್ಟೆ ಅಂಗಡಿ ಮುಂಭಾಗದಲ್ಲಿ ಪೇಟಿಎಂನ ಒಂದು UPI ಒಂದು ಬೋರ್ಡ್ ಕೂಡ ಇಲ್ಲಿ ಗ್ಲಾಸ್ ಒಳಗೆ ಇಟ್ಟಿರುವಂಥದ್ದು. ಅದೇ ರೀತಿ ಮತ್ತೆ ಮುಂದಕ್ಕೆ ಹೋದರೆ ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ವ್ಯವಸ್ಥೆಗಳಿದೆ. ಈ ಜನ ಹೇಗೆ ಕ್ಯಾಶ್ ಕೊಡ್ತಾ ಇದ್ದಾರೆ, ಸ್ಕ್ಯಾನ್ ಮಾಡ್ತಾ ಇದ್ದಾರೆ?
ಸ್ವಲ್ಪ ಜನ ಫೋನ್ಪೇ ಮಾಡ್ತಾರೆ, ಸ್ವಲ್ಪ ಜನ ಕ್ಯಾಶ್ ಕೊಡ್ತಾರೆ.
ಎಲ್ಲ ನೋಟಿಸ್ ಕೊಡ್ತಾರೆ ಅಂತೇಳಿ ಎಲ್ಲ ಸಿಸ್ಟಮ್ ತೆಗೆದಿದ್ರ ಅಂತಲ್ಲ?
ಇಲ್ಲ, ಹಾಗೇನಿಲ್ಲ, ನಮಗೇನು ಅದ್ರ ಬಗ್ಗೆ ಏನು ಐಡಿಯಾನೂ ಇಲ್ಲ.
ಹಾಂ, ಅಲ್ಲ, ಹೆದರಿದ್ದಾರೆ, ಗಾಬರಿ ಆಗಿದ್ದಾರೆ ಎಲ್ಲ.
ನಮಗೇನು ಅದ್ರ ಬಗ್ಗೆ ಗೊತ್ತೇ ಇಲ್ಲ ಸರ್, ಗಾಬರಿ ಆಗೋ ಪ್ರಶ್ನೆಯೇ ಇಲ್ಲ.
ಗಾಬರಿಗೊಂಡಂತ ಉತ್ತರ ಕನ್ನಡ ಜಿಲ್ಲೆಯ ವರ್ತಕರು, ಅಂಗಡಿ ಮಾಲೀಕರು ಈ ರೀತಿ UPI ವ್ಯವಸ್ಥೆಯನ್ನು, UPI ವಿಧಾನವನ್ನು ತೆಗೆದು ಈಗ ನಗದು ರೂಪದಲ್ಲಿ ಹಣವನ್ನು ಪಡೆದುಕೊಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಗುರುರಾಜ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.
ಆಷಾಢ ಮಾಸದ 4ನೇ ಶುಕ್ರವಾರ ಆದ ಇವತ್ತು ಚಾಮುಂಡೇಶ್ವರಿಯ ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇವತ್ತು ಕೂಡ ಹಾಗೆ ಸಿನಿಮಾ ತಾರೆಯರು, ರಾಜಕಾರಣಿಗಳು, ಜನಪ್ರತಿನಿಧಿಗಳು ಬಂದು ಶ್ರೀತಾಯಿಯ ದರ್ಶನವನ್ನ ಮಾಡಿದ್ದಾರೆ. ಈ ಕುರಿತಾಗಿ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ನಾನೀಗ ಸದ್ಯ ಚಾಮುಂಡಿ ಬೆಟ್ಟದ ಆವರಣದಲ್ಲಿದ್ದೇನೆ. ದೃಶ್ಯ ಸಹ ಗಮನಿಸ್ತಾ ಇರ್ಬೋದು. ಚಾಮುಂಡಿ ತಾಯಿಯ ದರ್ಶನ ಪಡೆದಂಥ ಪ್ರತಿಯೊಬ್ಬರು ಕೂಡ ಉತ್ಸವ ಮೂರ್ತಿಗೆ ವಿಶೇಷವಾದಂತಹ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇವತ್ತು ವಿಶೇಷ ಅಂತಂದ್ರೆ ಉತ್ಸವ ಮೂರ್ತಿಗೆ ಹಸಿರು ಬಣ್ಣದ ಸೀರೆಯನ್ನು ಉಡಿಸಿರುವಂಥದ್ದು, ಜೊತೆಗೆ ಸುತ್ತಲೂ ಕೂಡ ನವಿಲುಗರಿಯ ಅಲಂಕಾರವನ್ನು ಮಾಡಲಾಗಿದೆ. ಅದರ ಪಕ್ಕದಲ್ಲೂ ಕೂಡ ಏಲಕ್ಕಿ ಹಾರವನ್ನು ಹಾಕಲಾಗಿದೆ. ಜೊತೆಗೆ ಮಲ್ಲಿಗೆ ಹೂವಿರ್ಬೋದು, ವಿವಿಧ ಬಗೆಯ ಹೂಗಳಿಂದಲೂ ಕೂಡ ಇವತ್ತು ಉತ್ಸವ ಮೂರ್ತಿಗೆ ಅಲಂಕಾರವನ್ನು ಮಾಡಲಾಗಿದೆ. ಸಾಕಷ್ಟು ಕಣ್ಮನ ಸೆಳೀತಾ ಇರುವಂಥದ್ದು ಹಸಿರು ಬಣ್ಣದ ಸೀರೆಯನ್ನು ಉಡಿಸಿರುವಂಥದ್ದು. ಜೊತೆಗೆ ಆಷಾಢ ಮಾಸದಲ್ಲಿ ಏನೋ ಶಕ್ತಿ ದೇವತೆಯನ್ನ ಪೂಜೆ ಮಾಡಿದ್ರೆ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸೊ ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದು ಈಗಾಗಲೇ ದರ್ಶನ ಪಡೀತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಭಕ್ತಿ ಭಾವದಿಂದ ಬಂದು ಉತ್ಸವ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾರೇ ಆದ್ರೂ ಕೂಡ ಏನೋ ಚಾಮುಂಡಿ ತಾಯಿ ದರ್ಶನ ಪಡೆದಂತವರು ಪ್ರತಿಯೊಬ್ಬರು ಕೂಡ ಉತ್ಸವ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸುವುದು ವಾಡಿಕೆಯಾಗಿದೆ. ಈಗಾಗಲೇ ಕಡೆಯ ಆಷಾಢ ಶುಕ್ರವಾರ ಇವತ್ತು ಮುಂಜಾನೆ 5 ಗಂಟೆಯಿಂದಲೇ ಕೂಡ ಇವತ್ತು ಚಾಮುಂಡಿ ತಾಯಿಗೆ ವಿಶೇಷವಾದಂತಹ ಪೂಜೆ ಸಲ್ಲಿಸಲಾಗ್ತಾ ಇದೆ. ಈಗಾಗಲೇ ಏನೋ ಚಾಮುಂಡಿ ತಾಯಿಗೆ ಇವತ್ತು ಸಿಂಹವಾಹಿನಿ ಅಲಂಕಾರವನ್ನು ಮಾಡಲಾಗಿದೆ. ಬಹಳ ವಿಶೇಷ ಅಂತಂದ್ರೆ ಕಡೆಯ ಆಷಾಢ ಶುಕ್ರವಾರಕ್ಕೆ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಜೊತೆಗೆ ಕಳೆದ ವಾರ ಸಾಕಷ್ಟು ಗೊಂದಲಗಳಾಗಿತ್ತು, ಅದನ್ನ ಬಗೆಹರಿಸುವಲ್ಲಿ ಜಿಲ್ಲಾಡಳಿತ ಇವತ್ತು ಸಾಕಷ್ಟು ಸುಧಾರಿತ ಕ್ರಮಗಳನ್ನು ತೆಗೆದುಕೊಂಡಿದೆ. ಇಂದು ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಇನ್ನು ದೇವಾಲಯದ ಆವರಣದಲ್ಲಿ ನೋಡ್ತಾ ಇರ್ಬೋದು, ವಿವಿಧ ಬಗೆಯ ಹೂಗಳಿಂದಲೂ ಕೂಡ ಅಲಂಕಾರವನ್ನು ಮಾಡಲಾಗಿದೆ. ಜೊತೆಗೆ ಇವತ್ತು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಏನೋ ಭಕ್ತರು ಬರ್ತಾರೆ. ಜೊತೆಗೆ ವಿವಿಧ ಗಣ್ಯರು ಕೂಡ ಬರ್ತಾ ಇದ್ದಾರೆ. ಸೊ ಹೀಗಾಗಿ ಮುಂಜಾನೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೂಡ ವಿಶೇಷವಾದಂತಹ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. 2000 ರೂಪಾಯಿ ವ್ಯವಸ್ಥೆ ಇರ್ಬೋದು, 300 ರೂಪಾಯಿನ ವ್ಯವಸ್ಥೆ ಇರ್ಬೋದು. ಈಗಾಗಲೇ VIPಗಳು ಕೂಡ ಸಪರೇಟ್ ದರ್ಶನದ ವ್ಯವಸ್ಥೆ ಮಾಡಲಾಗಿದೆ. ಇಂದು ರಾತ್ರಿವರೆಗೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ಏನೋ ಅಧಿಕ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಚಾಮುಂಡಿ ತಾಯಿಯ ದರ್ಶನವನ್ನು ಪಡೀತಾರೆ. ಇವತ್ತು ಕಡೆಯ ಆಷಾಢ ಶುಕ್ರವಾರ. ಈಗಾಗಲೇ ಶಕ್ತಿ ದೇವತೆಯ ಪೂಜೆ ಮಾಡಿದ್ರೆ ಇಷ್ಟಾರ್ಥಿಗಳು ಈಡೇರುತ್ತೆ ಅನ್ನುವಂತಹ ನಂಬಿಕೆ ಕಾರಣಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಚಾಮುಂಡಿ ಬೆಟ್ಟಕ್ಕೆ ಇವತ್ತು ಕೂಡ ಬರ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರಳ್ಳಿ, republic Kannada.
ಹರಿಹರ ತಾಲೂಕಿನ ಅಮರಾವತಿಯಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂತಹ ಶಾಲಾ ಕಟ್ಟಡವನ್ನ ಕೆಡವದಿರುವುದು ವಿದ್ಯಾರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಈ ಶಿಥಿಲಾವಸ್ಥೆಯ ಕಟ್ಟಡದ ಪಕ್ಕದಲ್ಲೇ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇರೋದು ಅಥವಾ ಪಾಠ ಪ್ರವಚನಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಆ ಮಕ್ಕಳು ಭಯದಲ್ಲೇ ಪಾಠವನ್ನ ಕೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಪ್ರತಿನಿಧಿ ಅಲ್ಲಿಂದಲೇ ಒಂದು live ರಿಪೋರ್ಟ್ ನೀಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಅಮರಾವತಿಯಲ್ಲಿರುವಂಥ ಲಿಂಗರಾಜ್ ಬಡಾವಣೆಯಲ್ಲಿ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ ಅಂಗನವಾಡಿಯಿಂದ ಹಿಡಿದು 8ನೇ ತರಗತಿ ಒಳಗೆ ಹೊರಗಿರುವಂತಹ ಒಂದು ಶಾಲೆಯಲ್ಲಿ ಸುಮಾರು 5ರಷ್ಟು ಕೊಠಡಿಗಳು ದುರಸ್ತಿಗೊಂಡಿದ್ದು ಅದನ್ನು ಡೆಮಾಲಿಷ್ ಮಾಡದೆ ಸರ್ಕಾರ ಸಾಕಷ್ಟು ನಿರ್ಲಕ್ಷ್ಯ ವಹಿಸಿದೆ. 2018ರಲ್ಲಿ ಏನು ಸರ್ಕಾರ ಇದನ್ನು ಡೆಮಾಲಿಷ್ ಮಾಡಬೇಕಂತೇಳಿ 28 ಲಕ್ಷ ಹಣವನ್ನು ಬಿಡುಗಡೆ ಮಾಡಿತ್ತು. ಆ ಹಣವನ್ನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಣ ಬೇರೆ ಕಡೆ ವರ್ಗಾವಣೆಯಾಗಿ 8 ವರ್ಷದಿಂದ ಏನು ಇದೇ ಸ್ಥಿತಿಯಲ್ಲಿ ಈ ಬಿಲ್ಡಿಂಗ್ ಇರುವಂಥದ್ದು. ಒಳಗಡೆಗೆಲ್ಲ ನೋಡಿಬಿಟ್ರೆ ಸಾಕಷ್ಟು ಏನು ಆತಂಕ ಸೃಷ್ಟಿಸುವ ಮಟ್ಟದಲ್ಲಿ ಇಲ್ಲಿ ಒಂದು ಪರಿಸ್ಥಿತಿ ಇರುವಂಥದ್ದು. ಅಂದರೆ ಸರ್ಕಾರಿ ಸ್ವತ್ತುಗಳೆಲ್ಲ ಹಾಳಾಗಿರುವಂಥದ್ದು, ಹಂಚುಗಳೆಲ್ಲ ಎಲ್ಲಂದರಲ್ಲಿ ಬಿದ್ದಿರುವಂಥದ್ದು, ಕಟ್ಟಿಗೆಗಳು ಸಹ ಎಲ್ಲ ಸಾಕಷ್ಟು ಕೆಳಗೆ ಬಿದ್ದು ದುರಸ್ತಿಗೊಂಡಿರುವಂಥದ್ದು. ಇನ್ನು ಆ ಭೂತ ಬಂಗ್ಲೆ ರೀತಿ ಇಲ್ಲಿ ದೂರದಿಂದ ನೋಡ್ರೆ ಕಾಣಿಸುತ್ತೆ. ಇಲ್ಲಿ ಹಂದಿ ಮತ್ತು ನಾಯಿಗಳು ಸಹ ಏನು ಹೋಗಿ ಒಳಗೆ ಹೋಗಕ್ಕೆ ಭಯ ಪಡುವಂಥ ಒಂದು ವಾತಾವರಣ. ಅಂಥದ್ರಲ್ಲಿ ಸುಮಾರು ನೂರಾರು ಮಕ್ಕಳಿರುವಂಥ ಈ ಶಾಲೆಯಲ್ಲಿ ಯಾರಾದರೂ ಮಕ್ಕಳು ಒಳಗಡೆ ಹೋದಾಗ ಏನಾದರೂ ಅಸ್ವಸ್ಥ ಆದರೆ ಯಾರು ಹೊಣೆ ಅನ್ನುವಂಥ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂಥದ್ದು. ಆದಷ್ಟು ಬೇಗ ಈ ಶಾಲೆಯನ್ನು ಡೆಮಾಲಿಷ್ ಮಾಡಿ ಮಕ್ಕಳಿಗೆ ಒಂದು ಸುರಕ್ಷತೆ ವಾತಾವರಣ ನಿರ್ಮಿಸಿಕೊಳ್ಳಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾಮನ್ ಶಿವರಾಜ್ ರೀಗರ್ ಜೊತೆ ವಿಠಲ್ ಕೆರವಾಡ್, republic Kannada, ದಾವಣಗೆರೆ.
ಇದು ಇವತ್ತಿನ Reporters Bulletin. ನಾಳಿನ ರಿಪೋರ್ಟರ್ ಬುಲೆಟಿನ್ ಅಲ್ಲಿ ಇನ್ನಷ್ಟು ಜಿಲ್ಲೆಗಳ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. Associate sponsor.
Freedom.